Hi hello friends, welcome to my channel. Sharade ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಈ ಶಾರದೆಯವರು ದೀಪುಗೋಸ್ಕರ ಪೆನ್ಸಿಲು, ಪೆನ್ನು, ಬುಕ್ಕು, ಬಣ್ಣದ ಬಳಪ ಎಲ್ಲನೂ ತಂದಿದ್ದಾರೆ. ಈಗ ಸುಮಿತ್ರಾ ಅವರು ಔಷಧಿ ತಂದ್ಯಾ ಅಂತ ಹೇಳಿದಾಗ ಶಾರದಾ, ಇಲ್ಲಮ್ಮ, ಔಷಧಿ ಅಂಗಡಿಗೆ ಹೋಗಿದ್ದೆ, ಆದರೆ ಔಷಧಿನ ತರಲಿಲ್ಲ, ದೀಪುಗೋಸ್ಕರ ಇದನ್ನೆಲ್ಲ ತಗೊಬಂದೆ. ಪಾಪ ದೀಪು ತುಂಬ ದಿನದಿಂದ ಇದೆಲ್ಲ ಬೇಕು ಅಂತ ಕೇಳ್ತಾ ಇದ್ದು, ದುಡ್ಡಿರಲಿಲ್ಲ, ಅದಕ್ಕೆ ಇವಾಗ ತಗೊಬಂದೆ, ನನ್ನನ್ನು ಕ್ಷಮಿಸಿ ಅಮ್ಮ ಅಂತ ಹೇಳಿದಾಗ ಸುಮಿತ್ರಾ ಅವರು, ಅಲ್ಲ ಪುಟ್ಟ, ನೀನು ಈ ಮನೆ ಮಗಳು, ದೀಪುಗೆ ಇದೆಲ್ಲ ಬೇಕು ಅಂದಿದ್ರೆ ನಾನೇ ಖುಷಿ ಖುಷಿಯಾಗಿ ಕೊಡಿಸ್ತಾ ಇದ್ದೆ, ನೀನು ನನ್ನ ಹತ್ರ ಹೇಳಬೇಕಲ್ವ ಪುಟ್ಟ? ನೋಡು, ನಾವು ಮಾತ್ರ ನಿನ್ನನ್ನು ಮನೆ ಮಗಳು ಅಂತ ಅಂದ್ಕೊಳ್ಳೋದಲ್ಲ, ನೀನು ಕೂಡ ಈ ಮನೆಯೊಳಗೆ ಇರಬೇಕು, ಗೊತ್ತಾಯ್ತಾ ಪುಟ್ಟ? ನಮ್ಮ ದೀಪು ತುಂಬ ಪುಣ್ಯ ಮಾಡಿದಾಳೆ ನಿನ್ನಂಥ ಒಳ್ಳೆ ತಾಯಿ ಪಡೆಯೋದಕ್ಕೆ. ಹೋಗ್ಪುಟ್ಟ, ಹೋಗಿ ರೆಸ್ಟ್ ಮಾಡು, ನಾನು ಹೊರಗಡೆ ಹೋಗೋದಿದೆ, ಹೋದಾಗ ನಿನಗೆ ಔಷಧಿ ತಂದ್ಕೊಡ್ತೀನಿ ಅಂತ ಹೇಳಿದಾಗ ಶಾರದೆಯವರು ಸರಿ ಅಂತ ಒಳಗಡೆ ಹೋಗ್ತಾರೆ. ಸಿದ್ದು ಮತ್ತು ಜ್ಯೋತಿಕಾ ಅವರು ಈಚೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಈಗ ಜ್ಯೋತಿಕಾ, ಅಮ್ಮ, ಒಬ್ಬ ಕೆಲಸದವಳಿಗೆ ಇಷ್ಟೊಂದು ಕನ್ಸನ್ನು ಕೇರು ಮಾಡೋ ಅಂತ ಅವಶ್ಯಕತೆ ಇದೆಯಾ? ಅವಳು ಈ ಮನೆಗೆ ಏನಾಗಬೇಕು? ನಿನ್ನನ್ನು ಕಾಪಾಡಿದಾಳೆ ಅನ್ನೋ ಒಂದೇ ಒಂದು ವಿಷಯ ಬಿಟ್ಟರೆ ಅವಳಿಗೂ ಈ ಮನೆಗೂ ಯಾವುದೇ ಸಂಬಂಧ ಇಲ್ಲ. ನಿಜ ಹೇಳಮ್ಮ, ನಿನಗೆ ನನ್ನ ಎಂಗೇಜ್ಮೆಂಟು ಅರ್ಧದಲ್ಲೇ ನಿಂತೋಗಿದೆ ಅನ್ನೋ ನೋವಾದರೂ ಇದೆಯಾ? ನಿನಗೆ ನನಗಿಂತ ಅವಳೇ ಹೆಚ್ಚಾಗ್ಬಿಟ್ಲಾ ಅಂತ ಹೇಳಿದಾಗ ಸುಮಿತ್ರಾ ಅವರು, ಯಾಕೆ ನನ್ನ ಪುಟಾಣಿಗೆ ಇವತ್ತು ಇಷ್ಟೊಂದು ಕೋಪ ಬಂದಿದೆ? ನಮ್ಮ ಎಂಗೇಜ್ಮೆಂಟ್ ಏನು ನಿಂತೋಗಿಲ್ಲ, ಅದು ನಿಧಾನ ಆಗಿದೆ ಅಷ್ಟೇ. ಈಗ ಜ್ಯೋತಿಕಾ, ಅಮ್ಮ, ಆ ಶಾರದಾ ಅವಳಿಂದನೇ ಎಲ್ಲ ತೊಂದರೆ, ಅವಳು ನನ್ನಿಂದ ಎಲ್ಲನೂ ಕಿತ್ಕೊಂತಾ ಇದ್ದಾಳೆ, ಆ ಶಾರದನ ಈ ಮನೆಯಿಂದ ಆಚೆ ಕಳ್ಸಮ್ಮ, ಅಜ್ಜಿ ಹೇಳಿದ್ದು ನಿಜ ಅನ್ಸುತ್ತೆ, ಅವಳ ಕಾಲ್ಗುಣನೇ ಸರಿ ಇಲ್ಲ, ಅವಳು ಬಂದಾಗಿಂದ ನನಗೆ ನೆಮ್ಮದಿನೇ ಇಲ್ಲ ಅಂತ ಹೇಳಿದಾಗ ಸುಮಿತ್ರಾ ಅವರು, ಪುಟ್ಟ, ಅವಳು ಈ ಮನೆ ಮಗಳು, ಅವಳನ್ನ ಹಾಗೆಲ್ಲ ಈಚೆ ಕಳ್ಸೋದಕ್ಕಾಗಲ್ಲ, ಅಜ್ಜಿ ಏನೋ ಗೊತ್ತಿಲ್ಲದೆ ಮಾತಾಡ್ತಾರೆ, ನೀನು ಹಾಗೆ ಮಾತಾಡಬಾರ್ದು, ಅಷ್ಟಕ್ಕೂ ಯಾಕೆ ತಲೆ ಕೆಡ್ಸ್ಕೊಂತ ಇದ್ಯಾ? ನಿನ್ ಮದ್ವೆ ಆಗೋ ಹುಡ್ಗ ಈ ಮನೇಲೇ ಇದನಲ್ವಾ, ಟೆನ್ಷನ್ ಬಿಟ್ಟಾಕು. ಅಷ್ಟಕ್ಕೂ ಶಾರದಾ ಏನು ಬೇಕು ಬೇಕು ಅಂತ ಕೈ ಸುಟ್ಕೊಂಡ್ಲಾ? ನೋಡು, ನೀನು ಸಿದ್ದು ಕಡೆ ಗಮನ ಕೊಡು, ಅವನ ಮನಸ್ಸು ಸರಿ ಇಲ್ಲ, ಸಿದ್ದು ಯಾಕೆ ಮನಸ್ಸು ಕೆಡ್ಸ್ಕೊಂಡಿದ್ದಾನೆ ಅಂತ ತಿಳ್ಕೊ, ಸಮಾಧಾನ ಮಾಡು ಆಯ್ತಾ ಅಂತ ಹೇಳಿದಾಗ ಜ್ಯೋತಿಕ ಅವರು, ಅಮ್ಮ ಸ್ವಲ್ಪ ಸುಮ್ಮನೆ ಇರಮ್ಮ, ನನಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಗೊತ್ತಾಗೋದಿಲ್ವಾ? ನೀವೆಲ್ಲ ಎಲ್ಲ ವಿಷಯಕ್ಕೂ ಆ ಶಾರದನ್ನೇ ಸಪೋರ್ಟ್ ಮಾಡ್ತೀರಾ, ಏನಾದರೂ ಮಾಡ್ಕೊಳ್ಳಿ ಅಂತ ಜ್ಯೋತಿಕಾ ಅವರು ಮುನ್ಸ್ಕೊಂಡು ಹೊರಟೋಗ್ತಾರೆ. ಈಗ ಸುಮಿತ್ರಾ ಅವರು, ಜ್ಯೋತಿಕಾ ನಿಂತ್ಕೋಪುಟ್ಟ ಅಂತ ಕರಿತಿದ್ರು, ಜ್ಯೋತಿಕಾ ಅವರು ಕೇಳಿಸ್ಕೊಳ್ಳೋದಿಲ್ಲ, ಹೊರಟೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು.